ನಮಸ್ಕಾರ ಬಂಧುಗಳೇ, ದೃಶ್ಯವೇದಿಯ ಸಂಚಿಕೆಗೆ ಸುಸ್ವಾಗತ. ಕೇವಲ 10ನೇ ತರಗತಿ ಪಾಸ್ ಮಾಡಿದ್ದ ಅಮೀರ 3 ವರ್ಷದಲ್ಲಿ ಕಷ್ಟಪಟ್ಟು ಎಲ್ಲ ಭಾಷೆಗಳನ್ನು ಕಲಿತ. ಅದಕ್ಕೆ ಮಿಗಿಲಾಗಿ ತಾಂತ್ರಿಕವಾಗಿ ಬಳಸಬಹುದಾದ ಎಲ್ಲ ಯಂತ್ರಗಳನ್ನು ಹಾಗೂ ಅವುಗಳ ಹೊರ ಒಳಗನ್ನು ಕೂಡ ಅಚ್ಚುಕಟ್ಟಾಗಿ ಕಲಿತ. ಆದ್ದರಿಂದ 28 ಜನರ ಜಿಹಾದಿಗಳಲ್ಲಿ ಅಮೀರನನ್ನು ಮೌಲ್ವಿ ಬಹುವಾಗಿ ಮೆಚ್ಚಿ ಅವನನ್ನು ಸದಾ ತನ್ನ ಜೊತೆ ಇಟ್ಕೊತಿದ್ದ. ಆತಂಕವಾದದ ಬಹುಮುಖ್ಯ ಭಾಗವಾಗಿದ್ದ ಅವರನ್ನು ಶತ್ರು ರಾಷ್ಟ್ರಗಳ ಮೇಲೆ ದಾಳಿ ಮಾಡಾಕ, ಸಮಯ ಬಂದ್ರೆ ಆತ್ಮಹತ್ಯೆ ಬಾಂಬರ್ಗಳನ್ನಾಗಿ ಪರಿವರ್ತಿಸಾಕ ಅವರೆಲ್ಲರನ್ನು ದುಬೈಗೆ ಮರಳಿ ಕರ್ಕೊಂಡು ಹೋದ್ರು. ಮುಂದಿನ 3-4 ತಿಂಗಳುಗಳ ಕಾಲ ತಮ್ಮ ಇಸ್ಲಾಂ ಧರ್ಮದ ಮೇಲಾಗತ್ತಿರೋ ತಪ್ಪುಗಳನ್ನು ಹೆಕ್ಕಿ ಹೆಕ್ಕಿ ತೆಗೆದು ಅವ್ರ ಮುಂದೆ ಹೇಳಕತ್ರ. ಜನ ಹೇಳ್ತಾರ, ಸಂಸಾರದಲ್ಲಿ ಇಸ್ಲಾಂ ಮಜಹಬ್ನ ಯುವಕರು ಮಾತ್ರ ಯಾಕಿಷ್ಟು ಕ್ರಾಂತಿಗಳಾಗಿದ್ದಾರಂತ. ಆದ್ರೆ ಯಾರಂದ್ರೆ ಯಾರೂ ಕೂಡ ನಮ್ಮ ಮಜಹಬ್ ಮೇಲೆ ಆಗಾಕತ್ತಿರೋ ಅನ್ಯಾಯದ ಬಗ್ಗೆ ಮಾತಾಡೋದಿಲ್ಲ, ಕಾಫಿರ್ಗಳನ್ನು ಪ್ರಶ್ನಿಸೋದಿಲ್ಲ. ನಮ್ಮ ಕಣ್ಣು ಮುಂದೆ ಬಾಬ್ರಿ ಮಸೀದಿ ಕೆಡವಿದ್ರು, ಜಮ್ಮು ಕಾಶ್ಮೀರದಾಗ ನಮ್ಮವ್ರನ್ನ ಒತ್ತೆಳಾಗಿಟ್ಕೊಂಡ್ರ, ಅಫ್ಘಾನದಾಗ ನಮ್ಮವ್ರನ್ನ ಕಂದಾರ ಮಾಡಿದ್ರು, ಇಸ್ರೇಲ್ ದೇಶ ನಮ್ಮ ಪ್ಯಾಲೆಸ್ತೇನ್ ಸಹೋದರರ ಮೇಲೆ ಎಗ್ಗಿಲ್ದ ದಾಳಿ ಮಾಡಕತ್ತಾರ, ಸತತವಾಗಿ ಬಾಂಬ್ ಹಾಕಾಕತ್ತಾರ. ಅಮೇರಿಕದಂಥ ರಾಷ್ಟ್ರಗಳೊಳಗೆ ನಮ್ಮವ್ರನ್ನ ತುಚ್ಛವಾಗಿ ಕಾಣ್ತಾರೆ. ಅದೆಲ್ಲಕ್ಕೂ ನಾವು ಉತ್ತರಿಸೋದು ಬೇಡವೇ? ಅದೆಲ್ಲಕ್ಕೂ ಒಂದೇ ಒಂದು ಅಸ್ತ್ರ ಅಂದರೆ ಜಿಹಾದ್. ಅದನ್ನು ಸಾಧಿಸಲು ಮದೀನಾದಲ್ಲಿ ನಫೀಸ್ನ ಅವತಾರವಾಯಿತು. ಅದಕ್ಕಾಗಿ ಅವರು 27 ಬಾರಿ ಯುದ್ಧ ಮಾಡಿದರು, ಸಾಕಷ್ಟು ಬಾರಿ ಗಾಯಗಳಾದರು. ಹಜ್ರತ್ ಹಮ್ಜಾದೆ ತುಂಡು ತುಂಡಾಗಿ ಹೋದ್ರು. ಕುರಾನ್ ಶರೀಫ್ನಾಗ ಹೇಳಿರುವಂತ ಜಿಹಾದ್ ಮಾಡಿದರೆ ಅಲ್ಲಾ ತಲಾ ಋಣ ಕೊಡ್ತಾರೆ, ಅಲ್ಲಾ ತಲಾ ಅಜ್ಮತ್ ಕೊಡ್ತಾರೆ, ಅಲ್ಲಾ ತಲಾ ಬುಲಂದಿ ಕೊಡ್ತಾರೆ. ಹಜರತ್ ಮೊಹಮ್ಮದ್ ಪ್ರಕಾರ ದುನಿಯಾದ ಅತ್ಯುತ್ತಮ ವ್ಯಕ್ತಿ ಯಾರಾಗ್ತಾರಂದ್ರೆ ತಮ್ಮ ಜೀವ ಮತ್ತು ಜೀವನದೊಂದಿಗೆ ಜಿಹಾದ್ ಮಾಡ್ತಾರಲ್ಲ ಅವರ ಆಗ್ತಾರ ಅಂತ ಹೇಳಿದರು. ಜಿಹಾದ್ ಕುರಾನಿನ ನಮಾಜ್ಗಿಂತ ದೊಡ್ಡದು, ಜಿಹಾದ್ ಜಕಾತ್ಗಿಂತ ಬಲು ದೊಡ್ಡದು. ಇದರಲ್ಲಿ ಶಹೀದ್ ಆದವರಿಗೆ ಜನ್ನತ್ ಸಿಗುತ್ತೆ, ಅಲ್ಲಿ ಬರ್ಕತೆ ನೂರ್ ಇರ್ತ. ಜಿಹಾದಿಗಳೊಂದಿಗೆ ದೀನೇ ಅವ್ರ ಅಲ್ಲಾ ಸದಾ ಜೊತೆಗಿರ್ತಾರೆ. ತಾವುಗಳು ದೀನೇ ಇಸ್ಲಾಂನ ತರ್ವೇಜ ಮಾಡಿ ಅಲ್ಲಾನ್ ಹಾದಿಯಲ್ಲಿ ಬನ್ನಿ, ನಿಮ್ಮ ಹೆಸರು ಇಸ್ಲಾಂ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಕೆತ್ತಿಡಲಾಗುತ್ತ ಅಂತ ಅವರೆಲ್ಲರ ಮುಂದೆ ಬಹು ಭಾವನಾತ್ಮಕವಾಗಿ ಸಾದರಪಡಿಸ್ತಿದ್ರು. ಸಾದರಪಡಿಸುತ್ತಾ ಅವ್ರನ್ನ ಉದ್ರೇಕನಗೊಳಿಸ್ತಿದ್ರು. ಅದ್ರ ಜೊತೆಗೆ ಅವ್ರನ್ನ ಸಂಮೋಹನಗೊಳಿಸಿ ಕೆಲಸದಾಗ ಯಶಸ್ವಿ ಆದ್ರು. ಇಂಥ ನಕಾರಾತ್ಮಕ ಕಟ್ಟುಕತೆಗಳನ್ನು ಕೇಳಿ ಕೇಳಿ ಅವ್ರ ಮನಸ್ಸು ಸಾವು ನೋವಿಗೂ ಅಂಜದ ಕ್ರೂರ ಮೃಗದಂತಾಯಿತು. ಮಜಾಬ್ನ ರಕ್ಷಣೆಗಾಗಿ ಕಾಫಿರ್ ಹಾಗೂ ಸೈತಾನ್ಗಳನ್ನು ಕತಲ್ ಮಾಡಲು ಸದಾ ಸಿದ್ಧ ಹಾಗೂ ಮಜಾಬ್ನ ಹಿಫಾಜತ್ ಮಾಡಲು ಕುರ್ಬಾನ್ಗಾಗಿಯೂ ಸಿದ್ಧವೆಂದು ತಮ್ಮ ಮನಸ್ಸನ್ನು ದೃಢಪಡಿಸಿಕೊಂಡರು. ಕೆಲ ತಿಂಗಳ ತರುವಾಯ ಒಬ್ಬ ಶಿಬಿರಾರ್ಥಿಯು, ಅಂದರೆ ಪಕ್ಕದ ಬೀದಿಯಲ್ಲಿ ಭೇಟಿಯಾದಂಥ ಪಾಕಿಸ್ತಾನಿ ಯುವಕ ಸರ್ಫರಾಜ್, ತಾನು ತನ್ನ ತಾಯಿ ಅಕ್ಕ ತಂಗಿಯರನ್ನ ಕಾಣಬೇಕಂತ ಹೇಳಿ ಮರಳಿ ಹೋಗುವ ಹಾಗೂ ಸಂಘಟನೆ ಕಾನೂನು ಬಾಹಿರ ಚಟುವಟಿಕೆ ಬಗ್ಗೆ ಪೊಲೀಸರಿಗೆ ಹೇಳುವ ಬೆದರಿಕೆ ಹಾಕಿದ. ಒಂದಿಬ್ಬರು ಸಂಘಟಕರು ಅವನನ್ನು ಅನಾಮತ್ತಾಗಿ ಕೈಕಾಲು ಕಟ್ಟಿ ಅಮಾನುಷವಾಗಿ ಥಳಿಸಿದರು. ಅಷ್ಟರಲ್ಲಿ ಮಗದೊಬ್ಬ ಅವನನ್ನು ಬಿಡಿಸಿ ಅವನಿಗೆ ಅವನ ಮನೆಯವರೆಲ್ಲರ ಫೋಟೋ ತೋರಿಸ್ತಾ, ಒಂದು ವೇಳೆ ನೀನು ಇಲ್ಲಿಂದ ಓಡಿ ಹೋದ್ರೆ ನೀನು ನಿನ್ನ ಮನೆ ತಲುಪುವ ಮುನ್ನ ಮನೆಯವರೆಲ್ಲರ ಮಾರಣ ಹೋಮ ಆಗುತ್ತೆ, ನಿನ್ನ ಅಕ್ಕ ತಂಗಿಯರನ್ನ ಅಪಹರಿಸಿ ಕಾಮಾಟಿಪುರಕ್ಕೆ ಮಾರಾಟ ಮಾಡಬೇಕಾಗತ್ತೆ, ಎಚ್ಚರ ಅಂತ ತುಚ್ಛವಾಗಿ ಮಾತನಾಡ್ತಾ ಅವನಿಗೆ ಕಪಾಳ ಮೋಕ್ಷ ಮಾಡಿದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಹಿರಿಯ ಮೌಲ್ಯ ಅವನನ್ನು ಬಿಗಿದಪ್ಪಿ ಸಾಂತ್ವನ ಹೇಳಿ ಅವನಿಗೆ ತನ್ನ ಮಜಾಬ್ ದುರ್ಗತಿಯನ್ನು ಹೇಳ್ತಾ, ನೀವು ಅದರ ಹಿಫಾಜತ್ ಮಾಡಬೇಕು ಎಂದು ಅವನಿಗೆ ಮಜಾಬ್ನ ಸಂಕೋಲೆ ಹಾಕ್ತಿದ್ದ. ಇದೆಲ್ಲವೂ ಅಂದ್ರೆ ಒಂದಿಬ್ಬರು ಥಳಿಸೋದು, ಒಬ್ಬ ಶಿಬಿರಾರ್ಥಿ ಮನೆ ಫೋಟೋಗಳನ್ನು ತೋರಿಸಿ ಹೆದರಿಸೋದು, ನಂತರ ಮೌಲ್ವಿ ಬಂದು ಅವನಿಗೆ ಧರ್ಮ ಹಾಗೂ ಧರ್ಮಯುದ್ಧದ ಬಗ್ಗೆ ಭಾವಕವಾಗಿ ಮಾತನಾಡೋದು ಅವರ ಪೂರ್ವ ನಿಯೋಜಿತ ಕಾರ್ಯದಂತಿರ್ತಿದ್ವಿ ಇವು. ಅಂದ್ರೆ ಮೊದಲೇ ಪ್ಲಾನಿಂಗ್ ಕಾರ್ಯದಂತ ಇರ್ತಿದ್ವಿ ಇವು. ಅಲ್ಲಿ ಸೇರಿರುವ ಎಲ್ಲರೂ ಆಮೀರ್ನ ಹಾಗೆ ಮಧ್ಯಮ ವರ್ಗದ ಕುಟುಂಬದವರು, ತಮ್ಮ ಪವಿತ್ರ ಇಸ್ಲಾಂ ಧರ್ಮವನ್ನು ಸದಾ ಪೂಜಿಸಿ ಧ್ಯಾನಿಸುವವರು. ಅಂತ ಸರ್ವ ಸಂಪನ್ನ ಮುಖಗಳನ್ನು ಕೆಲವೊಂದಿಷ್ಟು ಇಸ್ತಮಾದಾಗ ಹುಡುಕ್ಯಾಡಿ ಅವರನ್ನು ಪ್ರಾಯೋಜಿತ ಧರ್ಮಯುದ್ಧಕ್ಕೆ ಅಂದ್ರೆ ಜಿಹಾದಿಗೆ ಅಣಿಗೊಳಿಸುವ ಸರ್ವ ನಿಯೋಜಿತ ಗುಂಪುಗಳು ಸಾಕಷ್ಟು ಅದವು. ಅದ್ರಾಗ ಇದು ಕೂಡ ಒಂದು. ಇತ್ತ ಉತ್ತಮ ಅಂಕಗಳೊಂದಿಗೆ ಪದವಿ ಶಿಕ್ಷಣ ಮುಗಿಸಿದ ಸಮೀರ ಅಣ್ಣನ ಆಸೆ ಅಂತ ಕರ್ನಾಟಕ ಪೊಲೀಸ್ ಇಲಾಖೆಯೊಳಗ ಸಬ್ ಇನ್ಸ್ಪೆಕ್ಟರ್ ಅಧಿಕಾರಿಯಾಗಿ ಸೇರ್ಪಡೆಗೊಂಡ. ತನ್ನ ಪೊಲೀಸ್ ತರಬೇತಿಯೊಳಗನ ಸಮೀರ ದುಷ್ಟರ ಮಟ್ಟ ಹಾಕಾಕ ಸದಾ ಹಾತೊರೆಯುತ್ತಿದ್ದ. ತರಬೇತಿ ಎಲ್ಲ ಸ್ತರಗಳನ್ನು ಅಗ್ರ ಪಂಕ್ತಿಯಲ್ಲಿ ಪಾಸ್ ಮಾಡಿ ತರಬೇತಿ ಕೊನೆಗೆ ನೀಡುವ ಬಂಗಾರದ ಪದಕಕ್ಕೆ ಅಧಿಕಾರಯುತವಾಗಿ ಕೊರಳೊಡ್ಡಿದ. ಅದರ ಜೊತೆಗೆ ಪದಗ್ರಹಣ ಪಥಸಂಚಲನದ ಮುಂದಾಳತ್ವವನ್ನು ಕೂಡ ವಹಿಸಿ ಪಥಸಂಚಲನದ ಖಡ್ಗಧಾರಿಯಾಗಿ ಮುನ್ನುಗ್ಗಿದ. ಅವನ ತೀಕ್ಷ್ಣತೆಯನ್ನು ಗಮನಿಸಿದ ಬೆಂಗಳೂರು ಪೊಲೀಸ್ ಕಮಿಷನರ್ ಅವನ್ನ ರಾಜ್ಯದ ಮುಖ್ಯಮಂತ್ರಿಗಳ ನಿರಾಧೀನದಲ್ಲಿ ಕಾರ್ಯನಿರ್ವಹಿಸುವ ಗುಪ್ತಚರದ ವಿಶೇಷ ಪಡೆಯಲ್ಲಿ ಸೇರ್ಪಡೆಗೊಳಿಸಿದ. ಹಲವಾರು ವರ್ಷಗಳಿಂದ ಭೇದಿಸಕ್ಕೆ ಸಾಧ್ಯವಾಗದ ಒಂದಿಷ್ಟು ಕ್ಲಿಷ್ಟಕರ ಕೇಸುಗಳನ್ನು ಕೇವಲ ಒಂದೇ ವರ್ಷದಾಗ ಪರಿಹರಿಸಿ ಮುಖ್ಯಮಂತ್ರಿಗಳ ಮುಂದೆ ಅದಕ್ಕೆ ಸಂಬಂಧಿಸಿದ ಫೈಲನ್ನು ಸಾದರಪಡಿಸಿದ. ಅವನು ಪರಿಹರಿಸಿದ ಕೇಸುಗಳಿಂದ ಅವನಿಗ ಮತ್ತು ಅವನ ಕುಟುಂಬಕ್ಕೆ ಸಮಾಜದ ದುಷ್ಟ ಪ್ರಭಾವಿ ಶಕ್ತಿಗಳಿಂದ ಕಂಟಕವಾಗಬಹುದಂತ ಅವನ ಹೆಸರನ್ನು ಹೊರಗೆಲ್ಲಿ ಪ್ರಸ್ತಾಪ ಮಾಡಲಿಲ್ಲ. ತೀರಾ ಇತ್ತೀಚೆಗೆ ಕರ್ನಾಟಕ ಸರ್ಕಾರದಿಂದ ಕಾರ್ಯಾರಂಭಗೊಂಡ ನಕ್ಸಲ್ ಮತ್ತು ಭಯೋತ್ಪಾದನಾ ನಿಗ್ರಹ ದಳದ ವಿಶೇಷ ಅಧಿಕಾರಿಗಳ ತಂಡದಾಗ ಖುದ್ದು ರಾಜ್ಯದ ಮುಖ್ಯಮಂತ್ರಿಗಳ ಸಮೀರನನ್ನು ಸೇರ್ಪಡೆಗೊಳಿಸಿದರು. ಅತ್ತ ಜಿಹಾದಿಗಳ ಎಲ್ಲ ರೀತಿಯ ದೈಹಿಕ ತರಬೇತಿ ಮುಗೀತು. ನಂತರ ಸಂಘಟನೆಯ ಮುಂದಿನ ಕಾರ್ಯ ಅವರನ್ನು ಆತ್ಮಹತ್ಯೆ ಬಂಬರ್ಗಳನ್ನಾಗಿ ಮಾಡುವುದು. ಪವಿತ್ರ ಕುರಾನದಲ್ಲಿನ ಧನಾತ್ಮಕ ವಿಷಯಗಳನ್ನು ಅರ್ಧಂಬರ್ಧ ಹೇಳ್ಕೊಂತ ಅವ್ರನಲ್ಲಿ ಕ್ರೋಧನ ಅಡಿಯಿಂದ ಮುಡಿವರೆಗೂ ತುಂಬಿದ್ರು. ಧರ್ಮ ರಕ್ಷಣೆಗಾಗಿ ಕಾಫಿರ್ಗಳ ಅಂದ್ರೆ ಜನರ ತಲೆ ಕಡಿಯುವುದು ಜಿಹಾದ್ ಅಂತ ಪ್ರತಿಪಾದಿಸಿದರು. ಅವರೆಲ್ಲರನ್ನ ಆತ್ಮಹತ್ಯೆ ಬಂಬರ್ಗಳನ್ನಾಗಿ ಪರಿವರ್ತಿಸಲು ಯಶಸ್ವಿಯಾದರು. ವರ್ಷಾನುಗಟ್ಟಲೆ ಪರಿಶ್ರಮ ಪಟ್ಟು ತಯಾರು ಮಾಡಿದ ಆತಂಕವಾದಿಗಳಲ್ಲಿ ಎಷ್ಟು ಪ್ರಯತ್ನ ಪಟ್ಟರು ಅರ್ಧದಷ್ಟು ಜನ ಮಾತ್ರ ಆತ್ಮಹತ್ಯೆ ಬಂಬರ್ಗಳಾಗ್ತಿದ್ರು. ಆದ್ರೆ ಪ್ರಸ್ತುತ ಹಿಂದೂಸ್ತಾನ ಮೇಲೆ ದಾಳಿ ಮಾಡಕ್ಕೆ ಉದ್ದೇಶಿಸಿರುವ ಶಿಬಿರದಾಗ ಆಶ್ಚರ್ಯವೆಂಬಂತ ಎಲ್ಲ 28 ಶಿಬಿರಾರ್ಥಿಗಳು ಆತ್ಮಹತ್ಯೆ ಬಂಬರ್ಗಳಾಗುವುದು ಮೌಲ್ವಿ ಹಾಗೂ ಆ ಸಂಘಟನೆಗೆ ಆರ್ಥಿಕ ಸಂಪತ್ತು ಹರಿಸ್ತಿದ್ದ ಕಾಣದ ಕೈಗಳು ತುಂಬ ಖುಷಿಪಟ್ಟರು.
ಶಿಬಿರದ ಎಲ್ಲರೂ ಆತ್ಮಹತ್ಯೆ ಬಾಂಬರ್ಗಳಾಗಿರುವ ಅಸಾಧ್ಯವಾದ ಕಾರಣದ ಹಿಂದೆ ಉಸ್ತಾದ್ಗಳ ತರಬೇತಿಗಿಂತ ಎಲ್ಲರನ್ನೂ ಸಂಭಾಳಿಸ್ಕೊಂಡು ಹೋಗ್ತಿದ್ದ ಆಮೀರ್ ಪಾತ್ರ ಬಹುಮುಖ್ಯವಾಗೈತೆ ಅಂತ ಎಲ್ಲರೂ ಅಂದ್ರೆ ಎಲ್ಲ ಸಂಘಟಕರು ಒಮ್ಮತದಿಂದ ಒಪ್ಕೊಂಡ್ರು. ಆಮೀರ್ನ ಜಿಹಾದ್ನನ್ನು ಬಹುಕಾಲದವರೆಗೆ ಯಾವುದೇ ಅಡ್ಡಿ ಆತಂಕಗಳಿಲ್ಲದ ಮುಂದುವರ್ಸ್ಕೊಂಡು ಹೋಗುವ ಎಲ್ಲ ಗುಣಗಳನ್ನು ಹೊಂದ್ಯಾನ ಅಂತ ತಮ್ಮ ತಮ್ಮಲ್ಲೇ ಮಾತಾಡ್ಕೊಂಡ್ರು. ಎಲ್ಲ ರೀತಿ ತರಬೇತಿ ಮುಗಿದು ತರುವಾಯ ವಾಡಿಕೆ ಅಂತ ಎಲ್ಲರಿಗೂ 3-4 ತಿಂಗಳ ಕಾಲ ರಾಜ ಉಪಯೋಗ ನೀಡ್ತಿದ್ರು. ಅವರೆಲ್ಲರೂ ಪ್ರತಿ ಶುಕ್ರವಾರದ ಪವಿತ್ರ ಜುಮ್ಮಾ ಸಲಾವನ್ನು ಮೆಕ್ಕಾ ಶರೀಫ್ದಾಗ ಮಾಡ್ತಿದ್ರು. ಅವ್ರಿಗೆ ಅಷ್ಟೊಂದು ರಾಜೋಪಯೋಗ ನೀಡ್ತಿದ್ರು. ಕುರಾನ್ನಲ್ಲಿ ಓದಿದಂಥ ಪ್ರವಾದಿಗಳು ಮಾತ್ರ ಪ್ರತಿ ಜುಮ್ಮಾವನ್ನು ಮೆಕ್ಕಾದಲ್ಲಿ ಮಾಡ್ತಿದ್ರಂತ ಅವ್ರಿಗೆ ಪರೋಕ್ಷವಾಗಿ ನೆನಪಿಸುತ್ತಾ ತಾವು ಕೂಡ ಇಸ್ಲಾಂ ಧರ್ಮದ ಪ್ರವಾದಿಗಳಾಗುವತ್ತ ಸಾಗಿದ್ದೀರಿ ಎಂದು ಮನದಟ್ಟಾಗಿಸುವುದು ಅವರ ಉದ್ದೇಶ ಆಗಿತ್ತು. ಸಂಘಟನೆ ಹಿರಿಯ ಮೌಲ್ವಿಯು ಮುಂದಿನ ಜಿಹಾದ್ ದಾಳಿಗಳ ರೂಪುರೇಷೆ ಹೆಣೆಯಾಕ 10-12 ದೇಶ ಸುತ್ತಿದ. ಅವನ ಸಂಗಡ ಎಂದಿನಂತೆ ಚೇಲಾಗಳು ಅವನಿಗೆ ಸಾಥ್ ನೀಡಿದರು. ಅದರಲ್ಲಿ ಹೊಸ ಮುಖವಾಗಿ ನಮ್ಮ ಅಮೀರ್ ಸಾಬ ಸೇರ್ಪಡೆಯಾದ. ತನ್ನ ಚಾಕಚಕ್ಯತೆ ಹಾಗೂ ಮುಂದಾಲೋಚನೆಯಿಂದ ಮೌಲ್ವಿಯ ಎಲ್ಲ ಚೇಲಾಗಳನ್ನು ಹಿಂದಿಕ್ಕಿ ಮೌಲ್ವಿ ಅತ್ಯಾಪ್ತನಾದ. Kuwait, Iran, Iraq, Saudi Arabia, Pakistan, Afghanistan ಜೊತೆಗೆ ಭಾರತಕ್ಕೂ ಭೇಟಿ ಕೊಟ್ಟ. ಅಲ್ಲೆಲ್ಲ ಕಡೆ ಮೌಲ್ವಿ ಮೀಟಿಂಗ್ ಆಯಾ ದೇಶದ ಬಹುದೊಡ್ಡ ವ್ಯಕ್ತಿಗಳೊಂದಿಗೆ ಅಜ್ಞಾತ ಸ್ಥಳದಲ್ಲಿ ನಡೀತಿತ್ತು. ಮೌಲ್ವಿಯು 40ಕ್ಕೂ ಹೆಚ್ಚು ದೇಶಗಳಿಗೆ ಬೇಕಾಗಿರುವ ಕುಖ್ಯಾತ ವ್ಯಕ್ತಿಯಾಗಿದ್ದರೂ ಕೂಡ ಅವ್ರು ಸುತ್ತಾಡಿದ ದೇಶಗಳಲ್ಲಿ ಅವರನ್ನು ಯಾರೂ ಗುರುತು ಹಿಡಿತಿರ್ಲಿಲ್ಲ. ಪ್ರತಿಯೊಂದು ದೇಶಕ್ಕೂ ಒಂದು ಬೇರೆ ಬೇರೆ ಹೆಸರಿನಾಗ ಪಾಸ್ಪೋರ್ಟ್ ತಯಾರಾಗಿರ್ತಿತ್ತು. ಇಂಟರ್ಪೋಲ್ ರೆಡ್ ಕಾರ್ನರ್ ನೋಟಿಸ್ ಇದ್ರೂ ಕೂಡ ಅವರನ್ನು ಯಾರು ಸಹ ಗುರುತಿಸಿದ್ರಕ ಅಮೀರ್ ಆಶ್ಚರ್ಯಚಕಿತವಾಗಿ ಗಮನಿಸಿದ. ಅವನ ಕುತೂಹಲ ತಡೆಯೋಕ್ಕಾಗದ ಮೌಲ್ವಿಗೆ ಈ ಬಗ್ಗೆ ಕೇಳೇ ಬಿಟ್ಟ. ಈ ಸನ್ನಿವೇಶನ ಧಾರ್ಮಿಕ ಶಕ್ತಿಯಾಗಿ ಬಳಸಿಕೊಂಡ ಮೌಲ್ವಿ, ಯಾರು ಮಜಾಬ್ನ ಹಿಫಾಜತ್ ಮಾಡ್ತಾರೆ ತಯಾರಾಗಿರ್ತಾರ ಅವ್ರಿಗೆ ಅಲ್ಲಾ ತಲಾ ಸದಾ ಬೆಂಬಲವಾಗಿರ್ತಾನಂತ ಹೇಳಿ ಇಸಿಯಾ ಸಲ ಪಠಿಸಲು ತಯಾರಾದ. ಆಮೀರನು ಕೂಡ ಇಸಿಯಾ ಸಲ ಪಠಿಸಿದ. ಆದರೆ ಅವನ ಕುತೂಹಲವನ್ನು ಪೂರ್ತಿಯಾಗಿ ಮುಗಿದಿದ್ದಿಲ್ಲ. ನಾವು ಆಯಾ ದೇಶದ ಗಣ್ಯ ವ್ಯಕ್ತಿಗಳನ್ನು ಭೇಟಿ ಮಾಡೋ ಸ್ಥಳವನ್ನು ಯಾರು ಗೊತ್ತು ಮಾಡ್ತಾರ ಅಂತ ಕೇಳಿದ. ಅದಕ್ಕೆ ಪ್ರತ್ಯುತ್ತರವನ್ನು ಕೇಳುತ್ತಲ ಆಮೀರನು ಆಶ್ಚರ್ಯಚಕಿತನಾದ. ಮೌಲ್ವಿ ಹೇಳ್ತಾನ, ಆ ದೇಶದ ಗುಪ್ತಚರ ಇಲಾಖೆ ಅಧಿಕಾರಿಗಳು ಅಂತ ಪಿಸುಮಾತಿನಾಗ ಹೇಳ್ಬಿಡ್ತಾನ ಅವಂಗ. ಎಲ್ಲವೂ ಅವರಂದುಕೊಂಡಂತೆ ಸಾಂಗವಾಗಿ ಸಾಗಿ ಜನವರಿ 26ರಂದು ಹಿಂದೂಸ್ತಾನ್ ಮೇಲೆ ಸರಣಿ ದಾಳಿ ಮಾಡಲು 14 ಜಿಹಾದಿಗಳನ್ನು ಆಯ್ಕೆ ಮಾಡಲಾಯಿತು. ಜನಾಬ್ ಲಿಕ್ವಿ ಸಾಬ್ ಹಾಗೂ ಜನಾಬ್ ಹಫೀಜ್ ಸಾಬ್ರನ್ನ ಭೇಟಿಯಾದಂತಾಗುತ್ತೆ ಎಂದು ಬಲು ಉತ್ಸಾಹದಿಂದ ಹೇಳಿದ ಅಮೀರ್. ಕರ್ನಾಟಕದ ಪೊಲೀಸ್ ಇಲಾಖೆ ಸಬ್ ಇನ್ಸ್ಪೆಕ್ಟರ್ ಸಮೀರ್ನ ತೀಕ್ಷ್ಣವಾದ ಹದ್ದಿನ ಕಣ್ಣು ಕೆಲವೊಂದಿಷ್ಟು ವಿಷಯಗಳನ್ನು ನೋಡಾಕತ್ತಿತ್ತು. ಆದಾಗ್ಯೂ ತನ್ನ ಪೊಲೀಸ್ ಬುದ್ಧಿ ಉಪಯೋಗಿಸಿದ ಸಮೀರ ಪ್ರಭಾವಿ ನಾಯಕನ ತೋಟದ ಮನೆಯ ಸುತ್ತಮುತ್ತ ಯಾರಿಗೂ ಗೊತ್ತಾಗದ ಹಾಗೆ ರಾತ್ರಿ ಗಸ್ತು ತಿರುಗುತ್ತಿದ್ದ.